ಹಲೋ ಗೈಸ್, ನೀವು ನೋಡ್ತಾ ಇದ್ದೀರಾ Kannada Sports Official YouTube channel. ಇದೆಂಥ ಕ್ರಿಕೆಟ್! ಕೇವಲ 10 ಎಸೆತದಲ್ಲಿ T20 ಪಂದ್ಯ ಮುಕ್ತಾಯ. ಇನ್ನು ಈ ಒಂದು ದಾಖಲೆ ಯಾರೂ ಕೂಡ ಬ್ರೇಕ್ ಮಾಡೋಕ್ಕಾಗಲ್ಲ. ಸುದ್ದಿಯ ಸಂಪೂರ್ಣ ಮಾಹಿತಿ ಈ ಒಂದು ವಿಡಿಯೋದಲ್ಲಿ ನಾನು ತಿಳಿಸ್ಕೊಡ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ನಿಮಗೆ ವಿಡಿಯೋ ಇಷ್ಟ ಆದರೆ ವಿಡಿಯೋಗೆ ಒಂದು ಲೈಕ್ ಮಾಡಿ. ಇತ್ತೀಚೆಗಷ್ಟೇ ಹಾಂಗ್ಕಾಂಗ್ ವರ್ಸಸ್ Mangolia ಪಂದ್ಯ ನಡೆದಿತ್ತು. ಅಂದರೆ T20 cricket ಇತಿಹಾಸದಲ್ಲಿ ಹೊಸ ಇತಿಹಾಸ ಅಂತಲೇ ಹೇಳ್ಬೋದು. ಅಂದರೆ ಮುಂಬರುವ ICC T20 ವಿಶ್ವಕಪ್ ಟೂರ್ನಿಗೆ ಅರ್ಹತೆ ಪಡೆಯಲು ಎದುರು ನೋಡುತ್ತಿರುವ ಹಾಂಗ್ಕಾಂಗ್ ತಂಡವು T20 cricket ಇತಿಹಾಸದಲ್ಲಿ ಅಪರೂಪದ ದಾಖಲೆ ನಿರ್ಮಿಸಿದೆ. ಏನಪ್ಪ ದಾಖಲೆ ಅಂತಂದರೆ, ICC ಪುರುಷರ T20 ವಿಶ್ವಕಪ್ ಏಷ್ಯಾ ಕ್ವಾಲಿಫೈಯರ್ ಪಂದ್ಯದಲ್ಲಿ ಮಂಗೋಲಿಯಾ ಎದುರು ಹಾಂಗ್ಕಾಂಗ್ ತಂಡವು 9 ವಿಕೆಟ್ಗಳ ಭರ್ಜರಿ ಗೆಲುವು ದಾಖಲಿಸಿತು. ಇನ್ನು ಅಚ್ಚರಿಯ ವಿಷಯ ಏನಂದರೆ, ಕೇವಲ 10 ಬಾಲ್ನಲ್ಲಿ ಈ ಒಂದು ಫಿನಿಶ್ ಆಗಿದೆ ಅಂತ ಹೇಳ್ಬೋದು. ಅಂದರೆ ಮಂಗೋಲಿಯಾ ತಂಡ ಕೇವಲ 18 ರನ್ ಮಾತ್ರ ಇಲ್ಲಿ ಟಾರ್ಗೆಟ್ ನೀಡಿತ್ತು. ಈ ಗುರಿ ಬೆನ್ನತ್ತಿದ ಹಾಂಗ್ಕಾಂಗ್ ತಂಡ ಕೇವಲ ಒಂದು ವಿಕೆಟ್ ಕಳೆದುಕೊಂಡು ಇನ್ನೂ 110 ಎಸೆತಗಳು ಬಾಕಿ ಇರುವಂತೆ ಗೆಲುವು ಕಂಡಿದೆ. ಇನ್ನು ಹಾಂಗ್ಕಾಂಗ್ ತಂಡವೇನಪ್ಪ ಅಂದರೆ T20 cricket ಇತಿಹಾಸದಲ್ಲಿ 110 ಎಸೆತಗಳು ಬಾಕಿ ಇರುವಂತೆ ಗೆಲುವು ಸಾಧಿಸುವ ಮೂಲಕ ಅಂತಾರಾಷ್ಟ್ರೀಯ T20 cricket ಇತಿಹಾಸದಲ್ಲಿ ಮೂರನೇ ಅತಿ ದೊಡ್ಡ ಅಂತರದ ಗೆಲುವು ಅಂತಲೇ ಹೇಳ್ಬೋದು. ಇನ್ನು ಇದಕ್ಕೂ ಮೊದಲು ಸ್ಪೇನ್ ತಂಡವು ಐಲ್ ಆಫ್ ಮೆನ್ ತಂಡವನ್ನು 118 ಎಸೆತಗಳು ಬಾಕಿ ಇರುವಂತೆ ಗೆಲುವಿನ ನಗೆ ಬೀರಿ ಮೊದಲ ಸ್ಥಾನದಲ್ಲಿದೆ. ಜಪಾನ್ ತಂಡವು ಮಂಗೋಲಿಯಾ ಎದುರು 112 ಎಸೆತ ಬಾಕಿ ಇರುವಂತೆ ಗೆಲುವು ಕಂಡಿತ್ತು. ಇದಕ್ಕೆ ಮತ್ತೊಮ್ಮೆ ಮಂಗೋಲಿಯಾ ಎದುರು ಈ ಹಾಂಗ್ಕಾಂಗ್ ತಂಡ ಒಂದು ಮ್ಯಾಜಿಕ್ ಮಾಡಿ ಗೆದ್ದಿದೆ ಅಂತ ಹೇಳ್ಬೋದು. ವಿಡಿಯೋ ಇಷ್ಟ ಆದರೆ ಫಾಲೋ ಮಾಡಿ. ಹಾಗೆ ನಿಮಗೆ ಈ ಒಂದು ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆ ಏನಾದರೂ ಇದ್ದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. Thank you.